ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಸ್ವಾಗತ. ಈ ದಿನ ತಾರೀಕು 12 ಜನವರಿ. ಏನು ವಿಶೇಷ ಅಂತಂದ್ರೆ ಸ್ವಾಮಿ ವಿವೇಕಾನಂದರ ಜನ್ಮದಿನ. ನೋಡಿ, ವಿವೇಕಾನಂದರ ಬಗ್ಗೆ ನನಗೆ ಗೊತ್ತಿರೋ ಮಟ್ಟಕ್ಕೆ ಒಂದ್ ಸ್ವಲ್ಪ ನಿಮ್ಗೆ ಮಾಹಿತಿ ನೀಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡಿ, ವಿವೇಕಾನಂದರ ಜನನ ಆಗೋದು 12 ಜನವರಿ 1863ನೇ ಇಸ್ವಿನಲ್ಲಿ. ಅವರು ಮರಣ ಹೊಂದೋದು 2 ಜುಲೈ 1902ನೇ ಇಸ್ವಿನಲ್ಲಿ. ಸರಿ ಸುಮಾರು 39 ವರ್ಷ ಕಾಲ ಇವರು ಜೀವಿತಾವಧಿ ಇರ್ತದೆ. ಇವರು ವಿವೇಕಾನಂದರು ಅತಿ ಹೆಚ್ಚು ನಮ್ಮ ಭಾರತೀಯರಲ್ಲಿ ಎಲ್ಲ ಪ್ರತಿಯೊಬ್ಬರಿಗೂ ಮನೆ ಮಾತಾಗಿದ್ದಾರೆ. ಆ ಥರ ಅವರ ನುಡಿಗಳು ನಮ್ಗೆ ಇವಾಗೂ ಸಹ ಯುವಕರಿಗೆ ಸ್ಫೂರ್ತಿದಾಯಕವಾಗಿದೆ. ಇಡೀ ವಿಶ್ವಕ್ಕೆ, ಏನ್ ಇಡೀ ಜಗತ್ತಿಗೆ ವಿವೇಕಾನಂದರು ಪಾಶ್ಚಾತ್ಯ ಜಗತ್ತಿಗೆ ಆಧ್ಯಾತ್ಮಿಕತೆ ಸಾರಿದ್ದು ಯಾವಾಗ ಅಂತಂದ್ರೆ ಈ ಚಿಕಾಗೋ ಅನ್ನೋ ಒಂದು ಸಮ್ಮೇಳನದಲ್ಲಿ. ಅಲ್ಲಿ ಅವ್ರದ್ದೊಂದು ಮಾತಿರ್ತದೆ. ಏನು ಅಂತಂದ್ರೆ ಪ್ರಥಮ ಮಾತು, ಎಲ್ಲ ನನ್ನ ಸಹೋದರ ಸಹೋದರಿಯರೇ ಅಂತ ಹೇಳ್ಬಿಟ್ಟು ಮಾತು ಶುರು ಮಾಡ್ತಾರೆ. 2 ನಿಮಿಷ ಅಲ್ಲಿ ಸತತವಾಗಿ ಕೈ ಚಪ್ಪಾಳೆ ತಡ್ತಾರೆ ಎಲ್ಲರೂ. ಅಲ್ಲಿ ಅವ್ರು ಏನಂತ ಸಾರ್ತಾರೆ ಅಂತಂದ್ರೆ, ನಮ್ಮ ಏನು ಹಿಂದೂ ಏನು ಹಿಂದುತ್ವ ಆಗಿರ್ಬೋದು ಅಥವಾ ಸನಾತನ ಆಗಿರ್ಬೋದು ಅಥವಾ ಆಧ್ಯಾತ್ಮಿಕ ಆಗಿರ್ಬೋದು, ಇದೆಲ್ಲದಕ್ಕೂ ಭಾರತ ತವರವಾಗಿದೆ ಅಂತ ಹೇಳ್ಬಿಟ್ಟು ಭಾಷಣಗಳು ಮುಂದೆ ಒರೆಸ್ತಾ ಹೋಯ್ತಾರೆ. ನೀವು ಅದನ್ನೆಲ್ಲ ಅವರ ಸಂಪೂರ್ಣ ಭಾಷಣ ತಿಳಿಬೇಕು ಅಂತಂದ್ರೆ ನೀವು ಗೂಗಲ್ ಮಾಡಿದ್ರೆ ತಿಳ್ಕೊಬೋದು, ಅಲ್ಲಿ ನೀವು ಸಂಪೂರ್ಣವಾದ ಮಾಹಿತಿ ಇರ್ತದೆ. ಈಗ ನಾವು ವಿವೇಕಾನಂದರನ್ನ ಎಷ್ಟು ಮಟ್ಟಕ್ಕೆ ಈಗಿನ ಕಾಲದ ಯುವಕರು ನಾವು ಅಳವಡಿಸ್ಕೊಂಡಿದೀವಿ ಅಥವಾ ಅವರ ಮಾತುಗಳನ್ನ ನಾವು ಎಷ್ಟು ಪಾಲಿಸ್ತಾ ಇದೀವಿ ಅಂತ ಒಂದೆರಡು ಮಾತಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ವಿವೇಕಾನಂದರು ಹೇಳ್ತಾರೆ, ಯುವಕರು ಏನು ಉಕ್ಕಿನ ದೇಹದವರು, ಕಬ್ಬಿಣದ ನರಮಂಡಲ ಹೊಂದಿರುವವರು, ಮತ್ತೆ ಏನು ದೃಢ ಸಂಕಲ್ಪ ಮನಸ್ಸನ್ನು ಹೊಂದಿರೋರು ಅಂತ. ಇದನ್ನೆಲ್ಲ ನಾವು ಹೊಂದಿದೀವಾ? ಅದನ್ನೆಲ್ಲ ನಾವು ಪಾಲಿಸ್ತಾ ಇದೀವಾ? ಅವ್ರ ಏನು ವಿವೇಕಾನಂದರ ಕಂಡ ಕನಸು ನಮ್ಮ ಹತ್ರ ಈಗ ನೆರವೇರಿಸಿದೀವಾ? ಇಲ್ವಲ್ಲ. ನೋಡಿ, ನಾವು ಯಾವ್ದಾನ ಒಂದು ನಮ್ಮ ಸಮಾಜದಲ್ಲಿ ಏನೋ ತೊಡಕಾದ್ರೆ ಅಥವಾ ಒಂದೇನೋ ಸಮಾಜ ಸಣ್ಣ ಪುಟ್ಟ ಗಲಾಟೆ ಆದ್ರೆ ಅಥವಾ ಸರ್ಕಾರದಿಂದ ನಮ್ಗೆ ಏನಾರ ಸವಲತ್ತುಗಳಿಲ್ಲ ಅಂತಂದ್ರೆ, ಅಥವಾ ಊರಲ್ಲಿ ರೋಡ್ ಸರಿ ಇಲ್ಲ, ಸ್ಕೂಲ್ ಸರಿ ಇಲ್ಲ, ಶಾಲೆ ಸರಿ ಇಲ್ಲ, ಹಾಸ್ಪಿಟ್ಲು ಸರಿ ಇಲ್ಲ, ಈ ತರ ಅನೇಕ ಕೆಲಸ ಕಾರ್ಯ ಇಲ್ಲ ಅಂತ ನಾವ್ ಯಾವ್ದಾನ ಧ್ವನಿ ಎತ್ತುತ್ತಾ ಇದೀವಾ? ಧ್ವನಿ ಎತ್ತುತ್ತಾ ಇಲ್ಲ. ಮತ್ತೆ ಎಲ್ಲಿ ನಾವು ವಿವೇಕಾನಂದರ ಹೇಳುವ ಮಾತು ಎಲ್ಲಿ ನಮ್ಮ ಹತ್ರ ಇಲ್ಲ. ಏಂತಕ್ಕೆ ಅಂದ್ರೆ ನಮ್ಮ ಹತ್ರ ಯಾವುದೇ ತರ ನಾಲೆಜ್ ಇಲ್ಲ, ಯಾವುದೇ ತರ ಜ್ಞಾನ ಇಲ್ಲ ನಮ್ಮ ಹತ್ರ. ಒಂದು ಕಾನೂನು ಓದ್ಕೊಂಡಿಲ್ಲ ಅಥವಾ ಒಂದು ಕಾನೂನು ಕ್ವಶನ್ ಮಾಡುವಂತ ಧೈರ್ಯ ಇಲ್ಲ ನಮ್ಮ ಹತ್ರ. ಎಲ್ಲ ಸೀಡ್ಲೆಸ್ ಜನಾಂಗ ಆಗ್ಬಿಟ್ಟಿದೆ ಅಲ್ವಾ? ಈ ರೀತಿ ಆಗೋದ್ರಿಂದನೇ ಇವೆಲ್ಲ ಕಾರಣ. ಏನ್ ಮಾಡ್ಬೇಕು ನಾವು ತಿಳ್ಕೊಬೇಕು. ಏನು ಪೆನ್ ಹಿಡಿಯೋ ಕೈಗಳಿಗೆ ಬಂದು ಸಿಗರೇಟು, ಪಾನ್ ಪರಾಗ್ ಪ್ಯಾಕೆಟು, ಸಿಗರೇಟ್ ಕುಡ್ತದ ಬಾಟ್ಲುಗಳು ಬಂದ್ಬಿಟ್ಟಿದೆ ಅಲ್ವಾ? ಈ ಲೈಬ್ರರಿಗಳ ಜಾಗದಲ್ಲೆಲ್ಲ ಬಾರ್ಗಳು ಸೇರ್ಕೊಂಡ್ಬಿಟ್ಟಿದೆ, ಆಟದ ಮೈದಾನ ಜಾಗಗಳೆಲ್ಲ ಕ್ಲಬ್ಬು, ಪಬ್ಬು, ಡಾಬಾಗಳು ಸೇರ್ಕೊಂಡ್ಬಿಟ್ಟಿದೆ. ಇದರ ಜೊತೆನೆ ಟೈಮ್ ಪಾಸು. ಈ ಶಾಪಿಂಗ್ ಮಾಲ್ಗಳು ಬೇರೆ, ಎಲ್ಲ ಕೆರೆ ಕಟ್ಟೆಗಳೆಲ್ಲ ಮುಚ್ಬಿಟ್ಟು ಶಾಪಿಂಗ್ ಮಾಲ್ಗಳು ಕಟ್ಕೊಂಡ್ಬಿಡ್ತಾರೆ. ಎಲ್ಲ ಅಲ್ಲಿ ಆಟದ ಮೈದಾನ ಎಲ್ಲ ಹೋಯ್ತಲ್ಲ, ಎಲ್ಲ ಇದ್ರಲ್ಲಿ ಹುಡುಗರಿಗೆ ಸಾಲದಿದ್ದಕ್ಕೆ ಸೆಂಟ್ರಲ್ಲಿ ಆ ಹೀರೋ ದೊಡ್ಡವನು, ಈ ಹೀರೋ ದೊಡ್ಡವನು, ನನ್ನ ಬಾಸ್ಗೆ ಜೈ, ನಿನ್ನ ಬಾಸ್ಗೆ ಜೈ, ನಮ್ಮಕ್ಕಂಗೆ ಜೈ, ಈ ಅಣ್ಣಂಗೆ ಜೈ, ಆ ಅಣ್ಣಂಗೆ ಜೈ ಅಲ್ವಾ? ಈ ತರ ರಾಜಕಾರಣಿಗಳ ಜೊತೆಗೆ ನಮ್ಮ ಯುವಕರ ಯೋಚನೆ ಶಕ್ತಿ ತೆಗಿಬೇಕು ಅಂತ ಅಂದ್ಬಿಟ್ಟು ಸೆಂಟ್ರಲ್ಲಿ ಜಾತಿ, ಧರ್ಮ, ಪಥ ಇದಂದ್ಬಿಟ್ಟು ಬೇರೆ ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಕೊಟ್ಬಿಡ್ತಾರೆ ನಮ್ಗೆ. ದಿನ ವರ್ಷ ಒಂಬತ್ತು ಕಾಲ ಅದನ್ನೇ ನೋಡ್ಕೊಂಡು, ನೋಡ ಅವ್ನು ಹಿಂಗಂದ, ಇವನ್ ಹಂಗಂದ, ಇದ್ರಲ್ಲೇ ಮರ್ತೋಗ್ಬಿಡ್ತೀವಿ ನಾವು ನಮ್ ಲೈಫ್ನ.
ಇದನ್ನೆಲ್ಲ ನಾವು ಬಿಟ್ಬಿಟ್ಟು ಸ್ವಲ್ಪ ನಮ್ಮ ವಿವೇಕಾನಂದರ ಬಗ್ಗೆ ಚಿಂತನೆ ಮಾಡಬೇಕು, ಅಂಬೇಡ್ಕರ್ ಬಗ್ಗೆ ಚಿಂತನೆ ಮಾಡಬೇಕು, ಗಾಂಧೀಜಿ ಬಗ್ಗೆ ಚಿಂತನೆ ಮಾಡಬೇಕು. ನಮಗೋಸ್ಕರ, ದೇಶಕ್ಕೋಸ್ಕರ ಎಷ್ಟು ಜನ ಎಲ್ಲ ನಮಗೋಸ್ಕರ ಇದನ್ನೆಲ್ಲ ನೀಡಿದ್ದಾರೆ, ಮಾತಾಡಿದ್ದಾರೆ, ಹೇಳಿದ್ದಾರೆ, ಅದನ್ನೆಲ್ಲ ಸ್ವಲ್ಪ ಆಲಿಸ್ಬೇಕು. ಏನು ಇದನ್ನೆಲ್ಲ ನಾವೇನ್ ಎಲ್ಲಿ ಪಾಲನೆ ಶುರು ಮಾಡ್ಬೇಕು ಅಂದ್ರೆ ನೋಡಿ, ನಮ್ಮ ಮಕ್ಕಳಿಗೆ 8 ವಯಸ್ಸಿಂದ 15 ವಯಸ್ಸುವರೆಗೂ ಕಲಿಯುವಂತ ಆಸಕ್ತಿ ತುಂಬಾ ಅಪಾರವಾಗಿರ್ತದೆ. ನಾವು ಮಕ್ಕಳು ಬರ್ತಾರೆ ಅಂತ ಸಮಯಗಳಲ್ಲಿ, ಬೇರೆ ವಿಶೇಷ ದಿನಗಳಲ್ಲಿ ಏನ್ ಮಾಡ್ಬೇಕು, ಮಕ್ಳಿಗೆ ನಾವು ಮನೆಯಲ್ಲಿ ಈ ವಿವೇಕಾನಂದರ ಪುಸ್ತಕಗಳನ್ನ ಕೊಡ್ಬೇಕು. ಅವ್ರ ಜೀವನ ಚರಿತ್ರೆ, ಅವ್ರು ಬರೆದಿರುವಂತ ಒಳ್ಳೊಳ್ಳೆ ಗ್ರಂಥಗಳಿದೆಯಲ್ಲ, ಅವನ್ನೆಲ್ಲ ನಾವು ಮಕ್ಳಿಗೆ ಕೊಟ್ಟಾಗ, ಆ ವಯಸ್ಸಲ್ಲಿ ಕಲ್ತಾಗ ಅದನ್ನ ಅವ್ರ ಜೀವನ ಪರ್ಯಂತ ಅದನ್ನ ಪಾಲಿಸ್ತಾರೆ. ಪಾಲಿಸಿದಾಗ ಏನಾಯ್ತದೆ, ನಮ್ಮ ಮಕ್ಳು ಒಳ್ಳೆ ಧೈರ್ಯವಂತ ಆಯ್ತಾರೆ, ಒಳ್ಳೆ ಶ್ರದ್ಧೆವಂತರಾಗ್ತಾರೆ, ಮಾನವೀಯತೆ ಬರ್ತದೆ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ತಿಳ್ಕೊಳೋದಕ್ಕೆ ಮುಂದಾಗ್ತಾರೆ. ಅದನ್ನ ನಾವು ಮಾಡ್ದಿರ ಏನ್ ಮಾಡ್ತೀವಿ, ಈ ಮೊಬೈಲ್ ಕೊಟ್ಬಿಡೋದು, ಊಟ ತಿನ್ನಿಸ್ಬೇಕಾರೆ ಸುಮ್ಮನೆ ಆಯ್ತವೆ ಅಂತ, ಇಲ್ಲ ಟಿವಿಲಿ ಯಾವ್ದಾನ ಒಂದು ಪ್ರೋಗ್ರಾಮ್ ಹಾಕ್ಬಿಟ್ಟು ಊಟ ಮಾಡಿಸ್ಕೊಂಡ್ ಬಿಟ್ಬಿಡೋದು ಅವ್ರನ್ನ. ಅವು ಮಾಡ್ರೆ ಇನ್ನೇನ್ ಮಾಡ್ತವೆ, ಅಮ್ಮನೂ ಇಲ್ಲ ಅಪ್ಪನೂ ಇಲ್ಲ, ಮರ್ಯಾದೆನೂ ಇಲ್ಲ, ಏನಿಲ್ಲ, ನಿಮ್ನ ಕೊನೆಗೆ ಒಂದ್ ದಿವಸ ತಗೊಂಡಾಗ ಅನಾಥಾಶ್ರಮಕ್ಕೆ ಹಾಕ್ಬಿಡ್ತವೆ. ಇಂಥ ಮಕ್ಳು ಹುಟ್ಬಾರ್ದು ನಮ್ಗೆ ಅಂತಂದ್ರೆ ನಾವು ಹಿರಿಯರ್ನ ನಮ್ಮ ಏನ್ ಇಂಥ ಸಾಧು ಸಂತರುಗಳು ಮಾತುಗಳಿದೆ ಅದನ್ನೆಲ್ಲ ನಾವು ತಿಳಿಸ್ಬೇಕು ನಮ್ಮ ಮಕ್ಳಿಗೆ. ಅವಾಗ ನಮ್ಮ ಮಕ್ಳು ಒಳ್ಳೆ ಆರೋಗ್ಯಕರವಾದ ದೃಢವಾದ ಮಕ್ಳು ಹುಟ್ಟೋದು. ಇಲ್ಲಾಂದ್ರೆ ಇವೆಲ್ಲ ಈ ತರ ಸೀಡ್ಲೆಸ್ ಮಕ್ಳಾಗ್ಬಿಡ್ತವೆ. ಅಂದ್ರೆ ಏನು ಧೈರ್ಯ ಇಲ್ಲ ಇವಕ್ಕೆ. ಯಾರನ್ನ ಒಂದು ಗದರ ಹಾಕಿದ್ರು ಓಡ್ ಬರ್ತವೆ, ಇಲ್ಲಾಂದ್ರೆ ಭಯ ಬಿದ್ದಿ ಪುಕ್ಳು ಪುಕ್ಳಂಗೆ ರಣ ಏಡಿಗಳ ತರ, ಕೈಲಾಗ್ದಿರೋರ್ ತರ, ಗುಲಾಮ್ರ ತರನೇ ಬದುಕಿ ಬಾಳಿ ಹೋಗ್ಬಿಡ್ತವೆ. ಇದನ್ನೆಲ್ಲ ನಾನೇನ್ ಪದೇ ಪದೇ ಹೇಳ್ತೀನಿ ಅಂದ್ರೆ, ಮನೆನೇ ಮೊದಲು ಪಾಠಶಾಲೆ ಮಕ್ಕಳಿಗೆ, ತಾಯಿನೇ ತಂದೆನೇ ಮೊದಲನೇ ಗುರು ಆಗ್ಬೇಕು, ಅಲ್ಲಿಂದ ಶುರು ಆಗ್ಬೇಕು. ನೀವು ಮಕ್ಳ ಮುಂದೆ ಇವನ್ನೆಲ್ಲ ಇನ್ಮೇಲೆಲ್ಲ ಬಿಟ್ಬಿಟ್ಟು ಮೊಬೈಲ್ ಗಿಬೈಲ್ ನೋಡೋದು, ಅವ್ರು ಬೈಯೋದು, ಕೆಟ್ಟ ಪದಗಳನ್ನೆಲ್ಲ ಮಕ್ಳ ಮುಂದೆ ಮಾತಾಡೋದು ಬಿಟ್ಟು ಮನೆಯಲ್ಲಿ ಆರೋಗ್ಯಕರವಾದ ವಾತಾವರಣ ಸೃಷ್ಟಿ ಮಾಡ್ಕೊಂಡು ಮಕ್ಳಿಗೆ ಈ ತರ ಸಾಧು ಸಂತರ ಬಗ್ಗೆ, ವಿವೇಕಾನಂದರ ಬಗ್ಗೆ, ಬೇರೆ ಬೇರೆ ಇವ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಾಗ ಏನಾಯ್ತದೆ, ಮಕ್ಕಳು ಚೆನ್ನಾಗಿ ಜಾಗೃತರಾಗ್ತಾರೆ. ನೋಡಿ, ತುಂಬಾ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ವಿವೇಕಾನಂದರು ಹೇಳ್ತಾರೆ, ಯುವಕರಿಗೆ ನಾನು ಹೇಳ್ತಾ ಇದ್ದೀನಿ, ಹೆಣ್ಮಕ್ಳಾಗ್ಲಿ ಗಂಡಕ್ಳಾಗ್ಲಿ, ನೀವು ಇವತ್ತಿಂದ ಇದನ್ನೆಲ್ಲ ನೀವು ತಿಳ್ಕೊಬೇಕು. ಯಾನ ಹೊಸದೊಂದು ಕಲಿಯೋದಕ್ಕೆ ಹೋಗಿ ಕಲ್ತ್ರೆ, ಅದನ್ನ ಸಾಧನೆ ಮಾಡಿದ್ರೆ ನೀವು ನಾಯಕರಾಯ್ತೀರಾ. ಇಲ್ಲ ಅಂತಂದ್ರೆ ಒಂದು ಅನುಭವ ಸಿಕ್ತು ಅಂದ್ಕೊಂಡು ಸುಮ್ಮನಾಗಿ ನೀವೇನು ಹೊಸದನ್ನ ಮಾಡಕ್ ಹೋಗಿದ್ರೆ, ಯಾರು ಏನೋ ಹೇಳಿದ್ದೆ ಅದನ್ನ ಮಾಡ್ಕೊಂಡೆ ಜೀವನ ಕಳೆದ್ರೆ ಹೆಂಗೆ ಅಲ್ವಾ? ಹೀಗೆ ಹಿಂಗೆ ಅನೇಕ ಮಾತುಗಳು ಇದೆ ವಿವೇಕಾನಂದರು. ಇನ್ನೊಂದೆರಡು ನನ್ನ ನೆಚ್ಚಿನ ಮಾತುಗಳನ್ನ ಹೇಳ್ತೀನಿ, ಅವರ ಸಾಲುಗಳು ನನಗೆ ಇಷ್ಟ ಆದಂಥದ್ದು. ನೋಡಿ, ವಿವೇಕಾನಂದರು ಹೇಳ್ತಾರೆ, ಇತರರಿಗಾಗಿ ಯಾರು ಮರಗುತ್ತಾರೋ ಅವರೇ ನಿಜವಾಗಿ ಬದುಕಿರುವವರು, ಉಳಿದವನು ಬದುಕಿದ್ದು ಸತ್ತಂತೆ. ಅಂದ್ರೆ ಇತರರಿಗಾಗಿ ಯಾರು ಮರಗ್ತಾನೋ ಅವನೇ ಬದುಕಿರೋನು, ಅವನೇ ಇಲ್ಲ ಉಳಿದವರು ಸತ್ತಂತೆ ಅಂತ. ನೋಡಿ, ನಂತರ ಇನ್ನೊಂದು ಮಾತು ಹೇಳ್ತಾರೆ, ತುಂಬಾ ಚೆನ್ನಾಗಿದೆ. ಏಡಿಗಳು ಬಲಹೀನರು ಮಾತ್ರ ಪಾಪವನ್ನು ಮಾಡುವುದು ಮತ್ತು ಸುಳ್ಳು ಹೇಳುವುದು.
ಎಂಬುದನ್ನು ನೆನಪಿನಲ್ಲಿಡಿ. ಧೀರರು ಯಾವಾಗಲೂ ನೀತಿವಂತರಾಗಿರುತ್ತಾರೆ. ಧೀರರಾಗಿ, ನೀತಿವಂತರಾಗಿ ಸಹಾನುಭೂತಿಗಳನ್ನು ಹೊಂದಿರುತ್ತಾರೆ. ಈ ರೀತಿ ಅನೇಕ ಸಾಲುಗಳು ಅವ್ರದ್ದು ನಮ್ಗೆ ಇವತ್ತಿಗೂ ಸಹ ಒಂದು ಕ್ಷಣ ಓದಿದ ತಕ್ಷಣ ನಮಗೆ ರೋಮಾಂಚನಗೊಳ್ಳುತ್ತೆ. ನಾವೇನಾರ ಒಂದು ಬದುಕಿನಲ್ಲಿ ಕುಗ್ದಾಗ ವಿವೇಕಾನಂದರ ಈ ತರ ಅನೇಕ ಸಾಲುಗಳು ನಮಗೆ ಸ್ಫೂರ್ತಿದಾಯಕವಾಗಿ ನಮ್ಮ ಬದುಕಿನ ಮುಂದೆ ನಿಲ್ಲುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ನೀವೆಲ್ಲ ಇದನ್ನೆಲ್ಲ ನೋಡಿದೀರಾ, ಇದನ್ನ ನೀವು ಸಹ ನಾಲ್ಕು ಜನಕ್ಕೆ ತಿಳಿಸಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ವಿವೇಕಾನಂದ ಜಯಂತಿಯ ಶುಭಾಶಯಗಳು. ನಮಸ್ತೆ.